ಗಪ್ ಗಪ್ ಎಲ್ಲ ಕೇಳ್ತೀನಿ ಅವ್ನಿಗೆ. ಕಡದಲ್ಲಿ ತುರ್ಸದಂಗ ನನಗೊಂದು ಎರಡು ಮಾತು ಹೇಳ್ಬ ಬಂದು ಇಲ್ಲಿ ಬರ್ರಿ ನೀವು. ನಾ ಏನ್ ಹೇಳ್ದ ಮೊದಲ, ಇದನ್ನ ಬ್ಯಾಡ್ರಿ ಸರ್, ಒಂದೇ ಚುಟುಕಿ ಇಡುನು ಅಂದ್ರೆ ಮಾತು ಕಡಿಮೆ ಆಕತ್ ಹೇಳಿದನ. ಯಾರ ಅಣ್ಣ ಬಾ ಅಣ್ಣ ಹೇಳ್ಬಾ ನೀನು.
ಹಾ ಮಾತಾಡಕ್ ಬರ್ದು ಅಣ್ಣ ಬಾಣಿ
ಏಗಪ್ಪ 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 ಏ ಅಣ್ಣ ಬಾ ನೀ ಹೇಳ್ಬಾ, ನೀ ಎಟ್ಟು ಹೇಳ್ತಿ ಅಟ್ಟು ಹೇಳ್ತೀನಿ ಬಾನ. ಹಂಗಿರಲ್ಲದು. ಮತ್ ನೀ ಶಾಣೆ ನಿನಗೆ ಅಲ್ಲಿ ಕರ್ಸಿದೆ ನಮ್ಮೂರಿಗೆ, ಮತ್ ನಾಯಕ್ ನಿಮ್ಮೂರಿಗೆ ಬರ್ತಿದ್ದೆ. ನಿಮಗ ನಾವು ಪೌರಾಣಿಕವಾಗಿ ಒಂದು ಮಾತು ಹೇಳ್ತಾ,
ಹೇಳ್ರಲ್ಲ.
ಮಹಾಭಾರತ ಕಾಲದಲ್ಲಿ ಒಬ್ಬ ಕೌಶಿಕ ಋಷಿ ಇದ್ದ.
ಹೌದಪ್ಪ ಹೌದು.
ಕೌಶಿಕ ಋಷಿ ಗಿಡದ ಬಡ್ಡ್ಯಾಗ ಹೋಗಿ ತಪಸ್ಸಿರಿ ಕೂತತ್ತ.
ಹೌದಪ್ಪ.
ಅವರ ಮ್ಯಾಲ ಹಂಸ ಪಕ್ಷಿ ಬಂದು ವಿಸರ್ಜನೆ ಮಾಡಿತ್ತು, ಅಂದ್ರ ಮಲಮೂತ್ರ ಮಾಡಿತ್ತು.
ಹೌದಪ್ಪ ಹೌದು.
ಅವನ ತೊಡೆ ಮೇಲೆ ಬಿದ್ದ ತಕ್ಷಣ ಅವ ತಪದಿಂದ ಎಚ್ಚರಾಗಿ ನಿಂತ.
ಹೌದು.
ಇದು ಯಾರು ಹೇಸಿಗೆ ಮಾಡ್ರ ತಿಳ್ಕೊಂಡು ಮ್ಯಾಗ ನೋಡ್ದ, ಮ್ಯಾಗ ಹಂಸ ಪಕ್ಷಿ ಕೂತದನ್ನು ಹೇಸಿಗೆ ಮಾಡಿತ್ತು, ತೊಡೆ ಮೇಲೆ ಬಿದ್ದಿತ್ತು.
ಹೌದು.
ಶಿಟ್ಟಿಗೇರಿ ಮ್ಯಾಲ ನೋಡ್ದ, ಸುಟ್ಟು ಹೋಯ್ತು ಮ್ಯಾಗಿನ ಪಕ್ಷಿ.
ಹೌದಪ್ಪ ಹೌದು.
ಕೌಶಿಕ ಮಹಾರಾಜಂದ, ನನ್ನ ತಪದಲ್ಲಿ ಇಂಥ ಶಕ್ತಿ ಆದಂದ್ರೆ ಇನ್ನು ಜಗತ್ತಕ್ಕೆ ತೋರಿಸ್ಬೇಕದನಂದ.
ಹೌದಪ್ಪ ಹೌದು.
ಈ ನನ್ನ ಶಕ್ತಿ ಜಗತ್ತಕ್ಕೆ ತೋರಿಸ್ಬೇಕಂತ ತಿಳ್ಕೊಂಡು ಅಲ್ಲಿಂದ ಸಂಚಾರ ಮಾಡ್ಕೊತ ಒಂದು ಸಣ್ಣ ಹಳ್ಳಿ ಮುದೇನೂರಂತ ಗ್ರಾಮದಲ್ಲಿ ಬಂದ.
ಹೌದು.
ಬಂದು ಒಬ್ಬರ ಮನೆಗೆ ಊಟಕ್ಕಾಗಿ ಭಿಕ್ಷಕ್ಕೆ ಹೋದ.
ಹೌದಪ್ಪ.
ಊಟಕ್ಕಾಗಿ ಭಿಕ್ಷಕ್ಕೆ ಹೋದಂತ ಸಂದರ್ಭದೊಳಗೆ ಒಳಗೆ ಗಂಡಳು ಗರಿತಿ ಒಬ್ಬಾಕಿ ಗಂಡನ ಸೇವೆ ಮಾಡ್ತಿದ್ಳು.
ಹೌದು ಹೌದು.
ಗಂಡನ ಸೇವೆ ಮಾಡುವಂತ ಸಂದರ್ಭದಲ್ಲಿ ಕೌಶಿಕ ಹೋಗಿ ಬಾಗಲಾಗ ನಿಂತು ಭಿಕ್ಷಾಂದ ಎಂದ.
ಹೌದಪ್ಪ ಹೌದು.
ಒಂದು ಸಾರಿ ಒದರ್ದ, ಎರಡು ಸಾರಿ ಒದರ್ದ, ಮೂರು ಸಾರಿ ಒದರ್ದ, ಒಟ್ಟ ಒಳಗಿಂದ ಯಾರು ಸ ದನಿ ಕೊಡ್ಲಿಲ್ಲ, ಯಾರು ಶಬ್ದ ಮಾಡ್ಲಿಲ್ಲ, ಯಾರು ಹೊರಗೆ ಬರ್ಲಿಲ್ಲ, ನೋಡ್ಲಿಲ್ಲ.
ಹೌದಪ್ಪ ಹೌದು.
ಸಿಟ್ಟು ಬತ್ತವನಿಗೆ.
ಏನಾಯ್ತ್ರಿಪ್ಪ ಮುಂದ?
ನಾನು ಇಂಥ ತಪಸ್ವಿ ಬಂದು ಮನೆ ಮುಂದೆ ನಿಂತು ಒದರ್ಲಾಕತ್ತೀನಿ ಅಂದ್ರೆ ಇವ್ರು ದರ್ಕಾರ ಇಲ್ಲದೆ ಒಳಗ ಕೂತಾರಂದ್ರ ಹೊರಗೆ ಬಂದು ಇವ್ರಿಗೆ ಸುಟ್ಟು ಹೋಗ್ಬೇಕಂತ ತಿಳ್ಕೊಂಡು ನಿಂತು ಬಿಟ್ಟ.
ಹೌದಪ್ಪ ಹೌದು.
ಒಂದ್ ಅರ್ಧ ತಾಸು ಆದ್ಮೇಲೆ ಒಳಗಿಂದ ಹೆಣ್ಮಗಳು ಗಂಡನ ಸೇವೆ ಮುಗಿಸಿ ಬಂದಳು.
ಹೌದು.
ಅವನಿಗೆ ಭಿಕ್ಷೆ ನೀಡ್ಲಕ್ಕ ಧಾನ್ಯಗಳು ತಂದಳು. ಅವಾಗ ಸಿಟ್ಟಿಗೇರಿ ಹೆಣ್ಮಗಳು ನೋಡ್ಲಕತ್ತ ಕೌಶಿಕ.
ಹೌದಪ್ಪ.
ಆ ಹೆಣ್ಮಗಳಂದ್ರು, ಏನ್ ನೋಡ್ತಪ್ಪ ಸಿಟ್ಟಿಗೇರಿ, ನೀ ಏನು ಸಿಟ್ಟಿಗೇರಿ ನೋಡಿದ್ರ ಸುಟ್ಟು ಬೀಳಕ ನಾನ ಅಡವ್ಯಾಗಿರ್ತಕ್ಕಂಥ ಹಂಸ ಪಕ್ಷಿ ಅಲ್ಲಂದಳು ಹೆಣ್ಮಗಳು.
ಹೌದು. ಆ
ದಿಕ್ಕು ಬದಲಾಯ್ತು ಇವನಿಗೆ.
ಹೌದಪ್ಪ. ಅಲ್ಲಿದ್ದ ಸುದ್ದಿ ಈ ಹೆಣ್ಮಗಳು ಹೆಂಗ್ ಗೊತ್ತಾಯ್ತು ಅಂದ್ರೆ
ಎರಡು ಮೂರು ಅರ್ಧಾರ ಹತ್ತಿ ಕಡೆ ಇರ್ತಕ್ಕಂಥ ಮರದಾಗಿರ್ತಕ್ಕಂಥ ಹಂಸ ಪಕ್ಷ ಸುಟ್ಟು ಬಿದ್ದಿದ್ದು ಈ ಹೆಣ್ಮಗಳಿಗೆ ಹೆಂಗ್ ಗೊತ್ತಾಯ್ತು ತಿಳ್ಕೊಂಡು ಅವನಲ್ಲಿ ಗರ್ವ ಅಹಂಕಾರ ಇಳಿತು. ತಾಯಿ ಕೇಳ್ತಾನ, ತಾಯಿ ಎರಡು ಮೂರು ಅರ್ಧಾರಿ ಹತ್ತಿ ಕಡೆ ಸತ್ತಿರ್ತಕ್ಕಂಥ ಪಕ್ಷಿ ವಿಷಯ ನಿನಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಿದ.
ತಾಯಿ ಹೌದಪ್ಪ ಹೌದು.
ಅವಾಗ ಹೆಣ್ಮಗಳು ಹೇಳ್ತಾಳ, ನಿನ್ನಲ್ಲಿ ತಪಸ್ಸಿನ ಶಕ್ತಿ ಬಂದದ ಕರೆ, ಆದ್ರ ನಿನ್ನಲ್ಲಿ ಗರ್ವ ಅಂತಕ್ಕಂಥದಿನ ಕರಗಿಲ್ಲ.
ಏನ್ ಹೇಳ್ತಾಳ? ಹೌದು. ಅದು ನಿನ್ನಲ್ಲಿ ಐತಿ,
ಮೋಹ ವ್ಯಾಮ ಅಂತಕ್ಕಂಥದ್ದು ಆಶೆ ರೋಷ ದ್ವೇಷಗಳ ನೀ ಏನು ಅಳದಿಲ್ಲ.
ಏನು ಅಳದಿಲ್ಲ, ಎಲ್ಲ ಅದಾವ ನಿನ್ ಬಲ್ಲಿ.
ಎಲ್ಲ ಇಟ್ಕೊಂಡು ನೀ ತಪಸ್ವಿ ಮಾಡಿ ಏನು ಸಾಧಿಸ್ತಪ್ಪ? ಎಲ್ಲಿ ಮಿಥುಲಾ ನಗರದಾಗ ಒಬ್ಬ ಧರ್ಮದ್ರವ್ಯ ಅದನ ಬೇಡರ ಸಮಾಜದವ.
ಹೌದಪ್ಪ ಹೌದು.
ಎಲ್ಲಿ? ಮಿಥುಲಾ ನಗರದಲ್ಲಿ.
ಮಿಥುನಾ ನಗರದಲ್ಲಿ.
ಮಿಥುಲಾ ನಗರದಲ್ಲಿ ಒಬ್ಬ ಧರ್ಮದ್ರವ್ಯ ಬೇಡರ ಸಮಾಜದವ ಅದನ, ಅವನ ಬಳಿ ಹೋಗು, ನಿನಗೆಲ್ಲ ತಿಳಿತದ ಮುಂದಿನ ಸುದ್ದಿ ಅಂದಳು.
ಅವ ಎಲ್ಲ ನಿನಗೆ ಧರ್ಮ ಬೋಧನೆ ಕೊಡ್ತಾನ.
ಅವ ನಿನಗೆ ಹೇಳ್ತಾನ ಧರ್ಮದ ವಿಷಯ ತಂದಾಗ ಆ ತಾಯಿ ಮಾತು ಕೇಳವ ಎರಡ್ ಮೂರು ದಿವಸ ನಡ್ಕೊತ ಮಿಥುಲಾ ನಗರಕ್ಕೆ ಹೋದ.
ಹೌದಪ್ಪ, ಅವಾಗೇನಾಯ್ತು ಮುಂದ?
ಮಿಥುಲಾ ನಗರದಲ್ಲಿ ಹೆಂಗ್ ಹೆಂಗ ಗಪ್ ಗಪ್ ಎಲ್ಲ ಕೇಳ್ತೀನಿ ಅವ್ನಿಗೆ, ಕಡದಲ್ಲಿ ತೋರ್ಸದಂಗ ನನಗೊಂದು ಎರಡು ಮಾತು ಹೇಳ್ಬ ಬಂದು ಇಲ್ಲಿ ಬರ್ರಿ ನೀವು.
ಏಣ
ನಾ ಅದಕ್ಕೆ ಹೇಳಿನಿ ಮೊದಲೇ, ಇಷ್ಟೆಲ್ಲ ಭಾಳ ವಿಷಯ ಇಟ್ರ ಅದ್ರಂದು ಉದಾಹರಣೆ ಹೇಳ್ಬೇಕಾಗ್ತತಿ,
ಏಣ ಇದು ಧರ್ಮದ ಬಗ್ಗೆ ಒಬ್ಬ ಕಡದಲ್ಲೇ ತುರ್ಸಲ್ಕತ್ತೀವಿ, ಹೆಚ್ಚಿ ತುರ್ಸ್ಕೊಂಡು ನಾವೆಲ್ಲಿ ದವಾಖಾನೆ ರಾಮದುರ್ಗ. ಇದು ಮಾರ್ಗತ್ಲೆ ಅಂದ್ರೆ ವಿಷಯ ಬೆಳೆಸೋ ಧರ್ಮ ಹೆಂಗಂದ್ರೆ ಹೆಂಗ ಹೇಳುದು?
ನನಗೆ ಗೊತ್ತೈತಿ.
ಹೆಂಗ ಹೋಣ ಇಲ್ಲಿ ಎರಡು ಮಾತು ಮಾತಾಡಕತ್ತಿ ಬಾ, ನಿಮ್ಮ ಮೈಕಿನ ಮುಂದೆ ಗೊತ್ತಾಕತಿ ನಿನಗ ಧರ್ಮದ ಬಗ್ಗೆ ಅದ ಹೆಂಗ ಅನ್ನೋದು. ನೀ ಎಲ್ಲ ಮಾಡಿ ಮುಗಿಸಿಕರೆ, ನೀವು ಮುಗಿಸಿ ಅಂತೇಳಿ ನೀ ಅಲ್ಲಿ ಕೂತೀವಿ ಅಲ್ಲಿ ಕೂತೀವಿ.
ಈ ಅದಕ್ಕೆ ರೀ ಒಂದ್ ಎರಡು ಮಾತು ಹೇಳ್ಬೇರಿ, ಹಿಂಗ ಹೇಳ್ಬರ್ತ ನನಗೆ ಹೇಳ್ಬೇರಿ ನೀವು ಮಾಡಿ ಮುಗಿಸಿದ್ರ.
ಹಾ
ಅಣ್ಣ ಒಂದ್ ಪಾಟ್ನ ಒಂದ್ ಅಲ್ಲ
ಅದೇ ಹೋಣ ನಾವು ಮಾಡಕತ್ತೀವಿ ಅಂದ್ರೆ ನೀವು ಸುಮ್ ಕೂತು ನೋಡ್ರಿ.
ಓ ಅಣ್ಣ ಪಾಟ್ನ ಸುಟ್ಕ ಮಾಡ್ಬಿಡ್ರಿ.
ಹಾ ಈಗ ವಿಷಯ ಚರ್ಚೆ ಧರ್ಮ ನಾವು ಬೆಳೆಸಕತ್ತೀವು, ಧರ್ಮದ ಬಗ್ಗೆ ಒಂದ್ ದೃಷ್ಟಾಂತರ ಕೊಡ್ಬೇಕಲ್ಲ, ಹೆಂಗ್ ಹೋಣ ಹೆಂಗ್ ಮಾತಾಡೋದು?
ಪಾಟ್ನ ಸುಟ್ಕ
ಈಗ ಧರ್ಮದ ಬಗ್ಗೆ ಒಂದು ಪೌರಾಣಿಕ ಉದಾಹರಣೆ ಕೊಡ್ಬೇಕಾಗ್ತದೆ. ಹಿಡ್ದನ್ ಜನರಲ್ ಮಾತು ಹೇಳಿದನ,
ಒಂದು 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 ಉದಾಹರಣೆ ಕೊಡ್ಬೇಕಲ್ಲ ಒಂದು,
ಒಂದು ಪೌರಾಣಿಕ ವಿಷಯ ಹೇಳ್ದಾಗೆ
ಪಾಟ್ನ
ಹೆಂಗ್ ಹೋಣ?
ತಿಳಿತೈತಿಲ್ಲ, ಇಲ್ಲ ಇಷ್ಟ ಆಗ್ತೈತೆ ಅನ್ನೋದು ಗೊತ್ತೈತಿ ನಮ್ಗೆ.
ಸುಟ್ಕ ಹೇಳ್ಬಿಡ್ರಿ.
ಈಗಿನ ಪ್ರಶ್ನೆ ಉತ್ತರ ಅದಾವ, ಇನ್ನ ಎಟ್ಟು ಹೋಗೋದು ಮಾತು ವಿಚಾರ ಮಾಡ್ರಿ ನೀವು.
ಹಾ ಅದಕ್ಕೆ ಇದು ಬೇಡ ಅಂತ ಹೇಳಿದೇವ್ ನಾವು ಮೊದಲೇ ಇದು.
ನಾ ಏನ್ ಹೇಳ್ದ ಮೊದಲ, ಇದನ್ನ ಬ್ಯಾಡ್ರಿ ಸರ್, ಒಂದೇ ಚುಟುಕಿ ಇಡುನು ಅಂದ್ರ ಮಾತು ಕಡಿಮೆ ಆಕತ್ ಹೇಳಿದನ. ಯಾರ ಅಣ್ಣ ಬಾ, ನಾ ಹೇಳ್ಬಾ ನೀನು, ಏಗಪ್ಪ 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 ಏ ಅಣ್ಣ ಬಾ, ನೀ ಹೇಳ್ಬಾ, ನೀ ಎಟ್ಟು ಹೇಳ್ತಿ ಅಟ್ಟು ಹೇಳ್ತೀನಿ ಬಾನ.
ಹಾ ಮಾತಾಡಕ್ ಬರ್ದು ಅಣ್ಣ ಬಾನಿ.
ಹಂಗಿರಲ್ಲದು. ಮತ್ ನೀ ಶಾಣೆ ನಿನಗೆ ಅಲ್ಲಿ ಕರ್ಸಿದೆ ನಮ್ಮೂರಿಗೆ, ಮತ್ ನಾಯಕ್ ನಿಮ್ಮೂರಿಗೆ ಬರ್ತಿದ್ದೆ.
ಪಾಟ್ನ ಸುಟ್ಕ ಅಟ್ಟ ಬಾ ಮಾತಾಡಂಗಿಲ್ಲ, ಅಟ್ ಮಾತಾಡ್ರಿ ಸರ.
ನಾ ಏನ್ ಹೇಳಿ ಸರ,
ಯಾವ ಮಂದಿ
ಈಗ ಅಣ್ಣ ಏನ್ ಗದ್ದಲ ಮಾಡ್ಯಾನಲ್ರಿ, ಇಟಾಡಿ ಮುಗ್ದೇ ಬಿಡ್ತಿದ್ದದ ಈ ಸದ,
ಮೊದಲೇ ಹೇಳಿ ಸರ್, ನಂದೇನು ತಪ್ಪಿಲ್ಲ, ವಿಷಯ ಭಾಳ ಆಗತ್ತೆ ನಿನಗೆ.
ಈ ಸಲ ಮುಗ್ದೇ ಬಿಡ್ತಿದ್ದದ ಕತಿನಿ.
ಅದ್ ದೂರ ಹೋಗತ್ತಲ್ಲ
ಸ್ವಲ್ಪ ಅಲ್ರಿ, ಅದಕ್ಕೆ ಕತ್ತಿ ಅರ್ಥ ಆಗೋದು ಹೇಳ್ಬೇಕಾಗ್ತದೆ.
ಹಂಗಲ್ಲ ಅಣ್ಣ, ಅದು ಮಾತಾಡೋದಲ್ಲದು.
ಏ ಅಣ್ಣ ಅದ್ರಾಗ ಹೋಗಿ ಓಡಾಡ್ತಿರ್ತೀವಿ ಹಂಗ.
ಅದನ್ನೇ ಹೇಳತ್ತೀನಿ ನಾನು, ಅದನ್ನೇ ಹೇಳತ್ತೀನಿ ನಾನು. ಈಗ ಇವ್ರು ಏನಂತಾರ ಸೆಂಟೆನ್ಸ್ ಹೆಂಗಿದೆ ಈಗ ನಾ ಹೇಳ್ತಾ, ಈಗ ಇಲ್ಲಿ ನೀವು ಹೆಂಗೆ ಹೇಳ್ತೀರಿ ಹಂಗೆ ಹೇಳ್ತಾ, ಅದು ಆರು ತಾರೀಕು ನನಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಾನು ಒಬ್ಬಂದಲ್ಲ, ನಾನು ಒಬ್ಬಂದಲ್ಲ, ನಾನು ಒಬ್ಬಂದ ಅಲ್ಲ, ಆ ಮಾತಾಡ್ದ ಹೇಳತ್ ನಂಗ.
ನೀವು ಹೆಂಗೆ ಹೇಳ್ತೀರಿ ಹಂಗೆ, ನನಗೇನು ತೊಂದರೆ ಇಲ್ಲ. ನಾನು ನಮ್ಗೆ ಅನುಭವ ಪ್ರಕಾರ ಇದು ಹಿಂಗಾಗ್ತದ್ರಿ, ಜನ ಕೊಂಡಿರ್ಬೇಕಾದ್ರೆ ಅದು ಏನು ಮಾಡ್ಬೇಕು ನಮ್ಗೆ ಗೊತ್ತೈತಿ. ನೀವು ಹೇಳಿದ್ರೆ ನಿಮ್ಮ ಅನುಭವ ಪ್ರಕಾರ ನಾ ಮಾತಾಡ್ತೆ. ಈಗ ಮಿಥುಲಾ ನಗರದಲ್ಲಿ ಧರ್ಮ ದ್ರವ್ಯ ಇದ್ದ, ಅವ ತಾಯಿ ತಂದೆ ಸೇವಾ ಬಿಟ್ಟು ಮತ್ತೊಂದು ಏನು ಮಾಡ್ತಿರ್ಲಿಲ್ಲ.
ಹೌದು. ಹೌದಪ್ಪ ಹೌದು.
ಅವ ಯಾರಿಗೆ ದಹನ ಮಾಡ್ತಿರ್ಲಿಲ್ಲ. ದಿನಂಪ್ರತಿ ಅವ ಕಾಡಿನಾಗ ಹೋಗಿ ಬ್ಯಾಟಿ ಆಡಿ ಆ ಆ ಬಂದಿರತಕ್ಕಂಥ ಮಾಂಸ ದಿನ ಕಡ್ದು ಮಾರ್ತಿದ್ದ ಅವ.
ಹೌದಪ್ಪ. ಹೌದಪ್ಪ.
ಅಂತ ಕಾಯಕದಾಗಿದ್ರು ಸಹಿತ ತಾಯಿ ತಂದೆ ಸೇವೆ ಬಿಡ್ಲಿಲ್ಲ.
ಹೌದು.
ಅಂದ್ರ ಆ ಧರ್ಮದೊಳಗ ಅವ ನಡೆದಿದ್ದ. ಇವ ಮಿಥಿಲಾ ನಗರಕ್ಕೆ ಕೌಶಿಕ ಮಹಾರಾಜ ಹೋದಾಗ ಅವ ಇವನ ಗುರ್ತ ಅವನೇ ಹಿಡ್ದ, ನಿನಗೆ ಇಂಥ ಹೆಣ್ಮಗಳು ಕಳಿಸಾಳಿಲ್ಲ ತಿಳ್ಕೊಂಡ ಬಂದು ಇವನ ಕೈ ಹಿಡ್ದ.
ಹೌದು. ಹೌದಪ್ಪ.
ಅವಾಗ ಅವನ ಮಟಾಣ ಅಂಗಡಿ ನೋಡಿ ಇವನಿಗೆ ದಿಕ್ ತಪ್ಪಿತು ಕೌಶಿಕಗ.
ಹೌದಪ್ಪ ಹೌದು.
ಅಲ್ಲಪ್ಪ, ನೀ ಏನು ಧರ್ಮ ಬೋಧನೆ ಮಾಡ್ತಿ, ದಿನ ಒಂದು ಮಾಂಸ ಕಡ್ದು ನೀನು ಒಂದು ಪ್ರಾಣಿಯನ್ನ ಕೊಂದು ನೀನು ಜನರಿಗೆ ಅನಿಸ್ತಲ್ಲ, ಮತ್ತ ನಿನ್ನಲ್ಲಿ ಧರ್ಮ ಅದನ್ನ ತಂದಾಗ ಅವ ಹೇಳ್ತಾನ, ಜೀವನದೊಳಗೆ ಕಾಯಕ ಮಾಡೋದು ತಪ್ಪಲ್ಲ, ಇದು ಕುಲಕಸಬ.
ಹೌದು. ತಪ್ಪಲ್ಲ.
ನಾವು ಕುರಿ ಕಾಯುವಂತ ಕುರುಬರು ಹೊಟ್ಟೆಗೆ ಹುಟ್ಟಿದವ್ರು ಕುರಿ ಕಾಯ್ಬೇಕು, ಒಕ್ಕಲಿಗರು ಹೊಟ್ಟೆಗೆ ಹುಟ್ಟಿದವ್ರು ಒಕ್ಕಲ್ತನ ಮಾಡ್ಬೇಕು, ಇಸ್ಲಾಂ ಧರ್ಮದವ್ರು ಹೊಟ್ಟೆಗೆ ಹುಟ್ಟದ ಅವ್ರದ್ದು ಏನು ಸಂಪ್ರದಾಯ ಐತೆ ಅವ್ರು ಕುಲಕಸಬಗಳು ಮಾಡ್ಕೊತ ಬರ್ಬೇಕು, ಅದು ಬಿಡಬಾರ್ದು.
ಹೌದು. ಹೌದು.
ಜೊತೆಯಲ್ಲಿ ಏನಂತ ಕೇಳಿದ್ರೆ, ನಾವು ನೀವೆಲ್ಲ ಧರ್ಮವಂತರಾಗಿ ಬಾಳ್ಬೇಕಾದ್ರೆ ತಂದೆ ತಾಯಿ ನಮ್ಮನ್ನ ಸಾಕಿ ಸಲ್ಲಿರ್ತಕ್ಕಂಥ ತಂದೆ ತಾಯಿಯನ್ನ ಕೂಸಿನಂಗ ನೀನು ಜೋಪಾನ ಮಾಡಪ್ಪ. ದೇವ್ರು ನಿನಗೆ ಇಲ್ಲೇ ಇದ್ದಲ್ಲಿ ಎಲ್ಲ ಧರ್ಮದ ವಿಷಯ ಎಲ್ಲ ನಮಗೆ ನಿನ್ನಲ್ಲೇ ನಿನಗೆ ಅರಿವಿನ ಜನ್ಮಕ್ಕೆ ಬಂದಿಯಲ್ಲ, ನಿನ್ನ ಅರಿವಿನಲ್ಲೇ ಪರಮಾತ್ಮ ನಿನ್ನ ವಾಸಾಗಿ ನಿನಗೆ ಮುಂದಿಂದೆಲ್ಲ ತಿಳಿಸ್ತಾರ ಅಂತೇಳಿ ಧರ್ಮ ದ್ರವ್ಯ ಕೌಶಿಕ ಮಹರ್ಷಿಗೆ ಬೋಧನೆ ಮಾಡಿದ. ಅವ ಯಾರಿಗೆ ಯಾರಿಗೆ ಒಂದು ಗುಂಡುಗಳ ದಹನ ಮಾಡಿಲ್ಲ, ಕರೆ ಧರ್ಮದಿಂದ ನಡೆದ ಮುಂದಿನ ಆಗುಹೋಗುಗಳು ಸುದ್ದಿ ಎಲ್ಲ ಧರ್ಮ ದ್ರವ್ಯ ಗೊತ್ತಾಕಿತ್ತು.
ಕಂಡ ಕಡೆ ಅವ. ಹೌದು.
ಇದು ಮಹಾಭಾರತ ಆಗಿರ್ತಕ್ಕಂಥ ವಿಷಯ ಐತಿ. ಇದು ಬಹಳ ಮಾರ್ಮಿಕವಾಗಿರೋ ಹೇಳವಿದ್ದೆ. ನೀವು ಅವಸರಕ್ಕಾಗಿ ನಾವು ಇಷ್ಟ ಮುಗಿಸ್.